ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಕೋಳಿ ಕೀಳುವ ಹಾಗೆ ಮುದ್ದೆಯನ್ನು ಕೀಳುತ್ತಿದ್ದ ಸಂಪತ್ನನ್ನು ನೋಡಿದ ಮಾಲತಿಯವರು, ಪ್ರಣಯ್ ಏನದು ಮುದ್ದೆನ ಹಾಗೆ ತಿನ್ನುತ್ತಿದ್ದೀಯಲ್ಲ ಎಂದು ಜೋರಾಗಿ ಕೇಳಿದಾಗ ಮನೆಯವರ ಪೂರ್ತಿ ಗಮನ ಸಂಪತ್ ಕಡೆ ಹರಿಯಿತು. ಆಗಲೇ ಜೀವನ್ಗೂ ಸಂಪತ್ಗೆ ಮುದ್ದೆ ತಿನ್ನೋಕೆ ಬರಲ್ಲ ಎನ್ನುವುದು ನೆನಪಾಗಿದ್ದು. ಮಾಲತಿಯವರು ಹಾಗೆ ಕೇಳಿದಾಗ ಏನು ಹೇಳಲಿ ಎನ್ನುವ ಹಾಗೆ ಜೀವನ್ ಮುಖ ನೋಡಿದನು ಸಂಪತ್. ಆಗ ಕೂಡಲೇ ತನ್ನ ಬ್ರೈನಿಗೆ ಕೆಲಸ ಕೊಟ್ಟ ಜೀವನ್, ಅದು ಅದು ಅಮ್ಮ ಎಂದು ಕಣ್ಣನ್ನು ಅತ್ತ ಕಡೆ ಇತ್ತ ಕಡೆ ಹೊರಳಿಸಿ ಯೋಚಿಸಿದವನು, ಅದು ಅವನ ಕೈಗೆ ಗಾಯ ಆಗಿದೆ ಅಮ್ಮ, ಅದಕ್ಕೆ ಅವನಿಗೆ ಮುದ್ದೆ ಮುರಿಯೋಕೆ ಆಗುತ್ತಿಲ್ಲ ಎಂದು ತೋಚಿದ ಸುಳ್ಳು ಹೇಳಿದನು. ನಂತರ ಪ್ರಣಯ್ ಕಡೆ ತಿರುಗಿ, ಅಲ್ವೇನೋ ಪ್ರಣಯ್ ಎಂದು ಕೇಳಿದಾಗ ಹೌದು ಎನ್ನುವ ಹಾಗೆ ಉದ್ದುದ್ದ ತಲೆಯಾಡಿಸಿದನು ಸಂಪತ್. ಕೈಗೆ ಗಾಯ ಆಗಿದೆ ಅಂತ ಮೊದಲೇ ಹೇಳಬೇಕು ಅಲ್ವೇನೋ ಎಂದು ಹೇಳಿದ ಮಾಲತಿಯವರು ಕೈ ತೊಳೆದುಕೊಂಡು ಬಂದು ಸಂಪತ್ ಪಕ್ಕ ಕುಳಿತವರು ಅವನ ತಟ್ಟೆಯಲ್ಲಿದ್ದ ಮುದ್ದೆಯನ್ನು ಮುರಿದು ಅವನ ಬಾಯಿಯ ಬಳಿ ಹಿಡಿದಿದ್ದರು. ಮಾಲತಿ ಆಗಲಿ ವತ್ಸಲ ಆಗಲಿ ಜೀವನ್ ಹಾಗೂ ಪ್ರಣಯ್ ಇಬ್ಬರ ಮಧ್ಯ ಎಂದೂ ಭೇದ ಭಾವ ಮಾಡಿಲ್ಲ. ಇಬ್ಬರನ್ನೂ ಸಹ ತಾವು ಹೆತ್ತ ಮಕ್ಕಳಂತೆ ನೋಡುತ್ತಾರೆ. ಅವರು ಹಾಗೆ ತನ್ನ ಮುಂದೆ ತುತ್ತು ಹಿಡಿದಿದ್ದನ್ನು ನೋಡಿ ಮೂಕನಾಗಿದ್ದ ಸಂಪತ್. ಕೈ ಗಾಯ ಆಗಿದೆ ಅಂತ ಅಂದ ಒಂದೇ ಒಂದು ಮಾತಿಗೆ ಅವರು ತನಗೆ ತಿನ್ನಿಸಬಹುದು ಎಂದು ಅಂದುಕೊಂಡಿರಲಿಲ್ಲ ಅವನು. ನಂತರ ಜೀವನ್ ಕಡೆ ತಿರುಗಿ ನೋಡಿದ ಸಂಪತ್ಗೆ ತಿನ್ನು ಎನ್ನುವ ಹಾಗೆ ತಲೆ ಆಡಿಸಿದನು ಜೀವನ್. ನಂತರ ಅವರು ಕೊಡೋ ತುತ್ತಿಗೆ ಬಾಯಿ ತೆರೆದು ಮುದ್ದೆಯನ್ನು ಜಗಿಯೋಕೆ ಶುರು ಮಾಡಿದ. ಅವನು ಅದನ್ನು ಗಮನಿಸಿದ ಜೀವನ್ ಅವನ ಕಿವಿಯ ಬಳಿ ಬಾಗಿ, ಸಂಪತ್ ಮುದ್ದೆನ ಜಗಿಯಬಾರದು, ನುಂಗಬೇಕು ನುಂಗಿ ಎಂದು ಅವನಿಗಷ್ಟೇ ಕೇಳಿಸುವಂತೆ ಹೇಳಿದಾಗ ತನ್ನ ತಪ್ಪನ್ನು ಸರಿ ಮಾಡಿಕೊಂಡ ಸಂಪತ್. ಒಂದೆರಡು ತುತ್ತು ತಿನ್ನುತ್ತಿದ್ದ ಹಾಗೆ ಸಂಪತ್ಗೆ ಖಾರವಾಗಲು ಶುರುವಾಯಿತು. ಖಾರ ನೆತ್ತಿಗೆ ಏರಿದ ಹಾಗೆ ಆಗಿ ಕೆಮ್ಮೋಕೆ ಶುರು ಮಾಡಿದ. ಅವನು ಕೆಮ್ಮೋದನ್ನು ನೋಡಿದ ವತ್ಸಲ ಅವನಿಗೆ ನೀರು ಕುಡಿಸಲು ಮುಂದಾದರೆ ಅವನ ಮತ್ತೊಂದು ಬದಿಯಲ್ಲಿ ಕುಳಿತಿದ್ದ ಜನಾರ್ದನ್ ಅವರು ಅವನ ಬೆನ್ನು ನೀವಿ, ನಿಧಾನವಾಗಿ ತಿನ್ನು ಪ್ರಣಯ್ ಎಂದು ಹೇಳಿದರು. ಬರೀ ಕೆಮ್ಮಿದ್ದಕ್ಕೆ ಇಷ್ಟು ಜನರು ತನ್ನ ಮೇಲೆ ಕಾಳಜಿ ಮಾಡುತ್ತಿರುವುದನ್ನು ನೋಡಿ ಅವರೆಲ್ಲರ ಪ್ರೀತಿ ವಾತ್ಸಲ್ಯಕ್ಕೆ ತಾನು ಮೋಸ ಮಾಡುತ್ತಿದ್ದೀನಿ ಎನ್ನುವ ಭಾವನೆ ಉಂಟಾಯಿತು ಅವನ ಮನಸ್ಸಿನಲ್ಲಿ ಪ್ರತಿ ಬಾರಿಯೂ. ಹಾಗೆ ಈಗಾಗಲೇ ಸತ್ತು ಸ್ವರ್ಗದಲ್ಲಿ ಇರುವ ಪ್ರಣಯ್ಯನ್ನು ನೆನೆಸಿಕೊಂಡವನು ಇಷ್ಟು ಜನರ ಪ್ರೀತಿಯನ್ನು ಅನುಭವಿಸಲು ಆ ದೇವರು ಅವನಿಗೆ ಆಯುಷ್ಯನ್ನೇ ಕೊಡಲಿಲ್ಲ ಎಂದುಕೊಂಡನು.
ಅವನಿಗೆ ಮುದ್ದೆ ತಿನ್ನಿಸಿದ ಮೇಲೆ ಅನ್ನವನ್ನು ಸಹ ಕಲಸಿ ತಿನ್ನಿಸಿದರು ಮಾಲತಿ. ಅವರು ತಿನ್ನಿಸಿದ್ದ ಕಾರಣಕ್ಕೋ ಏನೋ ಸಂಪತ್ ಎಂದಿಗಿಂತ ಸ್ವಲ್ಪ ಜಾಸ್ತಿಯೇ ಊಟ ಮಾಡಿದ್ದ. ಎಲ್ಲರದ್ದು ಊಟವಾದ ಬಳಿಕ ಹೆಂಗಸರೆಲ್ಲ ಕ್ಲೀನಿಂಗ್ ಕೆಲಸಕ್ಕೆ ನಿಂತರೆ ಗಂಡಸರು ಅದು ಇದು ಎಂದು ಮಾತಿಗಿಳಿದರು. ಇನ್ನು ಮೂರು ಜನ ಹುಡುಗಿಯರು ತಿಂದಿದ ತಕ್ಷಣ ಮಲಗಬಾರದು ಎನ್ನುವ ಕಾರಣಕ್ಕೆ ಅಲ್ಲೇ ಮನೆಯ ಅಂಗಳದಲ್ಲಿ ಲೈಟಾಗಿ ವಾಕಿಂಗ್ ಕೂಡ ಮಾಡಿದರು. ಆದರೆ ಇತ್ತ ಕಡೆ ಸಂಪತ್ ಊಟವಾದ ಬಳಿಕ ರೂಮು ಸೇರಿದನು. ರೂಮಿನ ಡೋರನ್ನು ಲಾಕ್ ಮಾಡಿದವನು ತನ್ನ ಮಮ್ಮಿಗೆ ಕರೆ ಮಾಡಿದನು. ಹಲೋ ಮಮ್ಮಿ ಎಂದ ಸಂಪತ್ ಧ್ವನಿಗೆ ಬೇಸರದಿಂದ ಕೂಡಿತ್ತು. ಅತ್ತ ಕಡೆ ಫೋನಿನಲ್ಲಿ ಇದ್ದ ವೀಣಾ ಅವರು ಮಗನ ಬೇಸರದ ಧ್ವನಿಯನ್ನು ಗಮನಿಸಿದವರು, ಯಾಕೋ ಸಂಪತ್ ಬೇಜಾರಲ್ಲಿದ್ದೀಯಾ, ಏನಾಯಿತು, ಅಲ್ಲಿ ಎಲ್ಲ ಸರಿಯಿದೆ ಅಲ್ಲವಾ ಎಂದು ಕೇಳಿದರು. ಆಗ ತಾನು ಬಂದಾಗಿನಿಂದ ಇಲ್ಲಿಯವರೆಗೂ ನಡೆದ ಎಲ್ಲ ಘಟನೆಗಳನ್ನು ವಿವರಿಸಿ ಕೊನೆಯಲ್ಲಿ ಅವನು ಕೈ ತುತ್ತು ತಿಂದಿದ್ದನ್ನು ಸಹ ಹೇಳಿದನು. ಮಮ್ಮಿ, ಅವರೆಲ್ಲ ನನ್ನ ಮೇಲೆ ಪ್ರೀತಿ ತೋರೋದು ನೋಡಿ ಒಂದು ರೀತಿ ಕಸಿವಿಸಿಯಾಗುತ್ತದೆ ನನಗೆ. ನಾನು ಅವರ ಪ್ರೀತಿಗೆ ಅರ್ಹನಲ್ಲ, ಮಗನ ಹೆಸರನ್ನು ಹೇಳಿಕೊಂಡು ಅವರುಗಳಿಗೆ ಮೋಸ ಮಾಡುತ್ತಿದ್ದೀನಿ. ಪ್ರಣಯ್ಗೆ ಸೇರಬೇಕಾಗಿದ್ದ ಎಲ್ಲವನ್ನು ಅವನ ಹೆಸರಿನಲ್ಲಿ ನಾನು ಅನುಭವಿಸಿ ತಪ್ಪು ಮಾಡುತ್ತಿದ್ದೀನಿ ಎನ್ನಿಸುತ್ತಿದೆ. ಒಂದು ವೇಳೆ ನಾನು ಆ ಮನೆಯ ಮಗ ಅಲ್ಲ ಅಂತ ಗೊತ್ತಾದರೆ ಅವರು ನನ್ನ ಸುಮ್ಮನೆ ಬಿಡ್ತಾರಾ ಮಮ್ಮಿ ಎಂದು ತನ್ನ ಮನಸ್ಸಿನಲ್ಲಿ ಕೊರೆಯುತ್ತಿದ್ದ ಮಾತುಗಳನ್ನೆಲ್ಲ ವೀಣಾ ಅವರ ಹತ್ತಿರ ಹೇಳಿಕೊಂಡನು. ಮಗನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ವೀಣಾ, ಸಂಪತ್, ನಾನು ಇಲ್ಲಿಂದ ಹೋಗಬೇಕಾದರೆ ನಿನಗೆ ಹೇಳಿದ್ದೆ ಈ ಥರ ಯೋಚನೆಗಳನ್ನೆಲ್ಲ ಬಿಟ್ಟು ಬಿಡು ಎಂದು. ನೋಡು, ಅವರ ಮಗ ಎಂದು ಹೇಳಿಕೊಂಡು ಹೋಗಿರುವುದು ಒಂದು ಒಳ್ಳೆ ಉದ್ದೇಶದಿಂದ. ಆ ಉದ್ದೇಶ ನೆರವೇರುವವರೆಗೂ ನೀನು ಒಪ್ಪಿಕೊಂಡಿರುವ ಕೆಲಸವನ್ನು ನಿಭಾಯಿಸುವುದು ನಿನ್ನ ಕರ್ತವ್ಯ. ಏನೇನೋ ಯೋಚನೆಗಳನ್ನು ಮಾಡಿ ನಿನ್ನ ತಲೆಯನ್ನು ಹಾಳು ಮಾಡಿಕೊಳ್ಳಬೇಡ. ನೀನು ಅಲ್ಲಿ ಇದ್ದಷ್ಟು ದಿನ ಸಾಧ್ಯವಾದರೆ ಅವರಿಗೆ ಅವರ ಮಗನ ಪ್ರೀತಿಯನ್ನು ಕೊಡು. ಅವರಲ್ಲಿ ನಾನೂ ಒಬ್ಬ ಎಂದು ಭಾವಿಸೋಕೆ ಶುರು ಮಾಡು. ಆಗ ಇಂಥ ಯೋಚನೆಗಳೆಲ್ಲ ನಿನ್ನ ತಲೆಗೆ ಬರುವುದಿಲ್ಲ. ಹೇಗೂ ನಿನಗೆ ಕೂಡು ಕುಟುಂಬದ ಪ್ರೀತಿ ಹೇಗಿರುತ್ತೆ ಎಂದು ಗೊತ್ತಿಲ್ಲ. ಈ ನೆಪದಲ್ಲಿಯಾದರೂ ನಿನಗೆ ಅದನ್ನು ಅನುಭವಿಸುವ ಅವಕಾಶ ಸಿಕ್ಕಿದೆ. ಆಮೇಲೆ ಇನ್ನೊಂದು ವಿಷಯ, ನಾನು ಇಲ್ಲಿ ಚೆನ್ನಾಗಿದ್ದೀನಿ, ನನ್ನ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ ಎಂದು ಮತ್ತಷ್ಟು ಹೊತ್ತು ಮಾತಾಡಿ ಕರೆ ತುಂಡರಿಸಿದರು ವೀಣಾ. ವೀಣಾ ಅವರ ಜೊತೆ ಮಾತನಾಡಿದ ಬಳಿಕ ಒಂದು ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದನು ಸಂಪತ್. ನಂತರ ಬೆಳಿಗ್ಗೆಯಿಂದ ಬಾಡಿಗೆ ರೆಸ್ಟ್ ಇಲ್ಲದ ಕಾರಣ ಎಷ್ಟು ಬೇಗ ಮಲಗಿಕೊಳ್ಳುತ್ತೀನೋ ಅನ್ನಿಸುತ್ತಿತ್ತು ಅವನಿಗೆ. ನಂತರ ತನ್ನ ಎಲ್ಲ ಯೋಚನೆಗಳನ್ನು ಬದಿಗಿಟ್ಟು ಹಾಸಿಗೆಯ ಮೇಲೆ ಉರುಳಿದವನಿಗೆ ಅದ್ಯಾವ ಮಾಯದಲ್ಲಿ ನಿದ್ದೆ ಹತ್ತಿತೋ ಎನ್ನುವುದೇ ಗೊತ್ತಾಗಲಿಲ್ಲ. ಮಧ್ಯಾಹ್ನ ತಾನೇ ಆ ಹಾಸಿಗೆ ಚೆನ್ನಾಗಿಲ್ಲ, ನಿದ್ದೆ ಬರುವುದಿಲ್ಲ ಎಂದು ಒದ್ದಾಡುತ್ತಿದ್ದವನಿಗೆ ಈಗ ಅವನ ದೇಹ ದಣಿದಿದ್ದರಿಂದ ಮಲಗಿದ ಕೂಡಲೇ ನಿದ್ದೆ ಆವರಿಸಿತ್ತು.
ಹೊಸ ಜಾಗ ಆಗಿದ್ದರಿಂದ ಬೆಳಿಗ್ಗೆ ಬೇಗನೆ ಎಚ್ಚರವಾಗಿತ್ತು. ಬೆಂಗಳೂರಿನ ವಾತಾವರಣಕ್ಕೂ ಇಲ್ಲಿಯ ವಾತಾವರಣಕ್ಕೂ ತುಂಬಾನೇ ವ್ಯತ್ಯಾಸ ಇದ್ದಿದ್ದರಿಂದ ಅವನಿಗೆ ವಿಪರೀತ ಚಳಿಯಾಗುತ್ತಿತ್ತು. ಮಲಗಿದ್ದ ಜಾಗದಿಂದ ಎದ್ದವನು ತನ್ನ ಬಳಿ ಇದ್ದ ಜಾಕೆಟನ್ನು ತೊಟ್ಟುಕೊಂಡು ರೂಮಿನಿಂದ ಹೊರಗೆ ಬಂದವನಿಗೆ ಮನೆಯ ಹೆಂಗಸರೆಲ್ಲ ಎದ್ದು ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿ ಇರುವುದನ್ನು ಹುಬ್ಬೇರಿಸಿದ್ದ. ಇಷ್ಟು ಬೇಗ ಯಾಕೆ ಎದ್ದಿದ್ದಾರೆ ಎನ್ನುವ ಹಾಗೆ. ಮನೆಯಿಂದ ಹೊರ ಬಂದವನಿಗೆ ತನ್ನ ಎಡಬದಿಯಲ್ಲಿ ಹಸುಗಳು ಕೂಗುತ್ತಿರುವ ಸದ್ದು ಕೇಳಿ ಅತ್ತ ನಡೆದನು. ಪ್ರಣಯ್ ಮನೆಯ ಪಕ್ಕದಲ್ಲಿ ಒಂದು ದೊಡ್ಡದಾದ ಕೊಟ್ಟಿಗೆ ಮನೆ ಇತ್ತು. ಅಲ್ಲಿ ಸುಮಾರು 8-10 ಸೀಮೆ ಹಸುಗಳನ್ನು ಕಟ್ಟಲಾಗಿತ್ತು. ಅವುಗಳಿಗೆ ಹುಲ್ಲು ಹಾಕಿ ತಪ್ಪೆ ಬಾಚಿ ಹಿಂಡಿ ಬೂಸ ಕೊಟ್ಟು ಹಾಲು ಕರೆಯಲೆಂದು ಮೂರು ಕೆಲಸದವರಿದ್ದರು. ಅದರಲ್ಲಿ ಜೀವನ್ ಹಾಗೂ ಸಂಪತ್ನನ್ನು ಬಸ್ ಸ್ಟಾಪ್ನಿಂದ ಜೀಪಿನಲ್ಲಿ ಮನೆಗೆ ಕರೆದುಕೊಂಡು ಬಂದ ಶಂಕರಣ್ಣ ಸಹ ಒಬ್ಬರು. ಕೊಟ್ಟಿಗೆಯ ಒಳಗೆ ಪ್ರಣಯ್ ಬಂದಿದ್ದನ್ನು ನೋಡಿ, ಪ್ರಣಯಪ್ಪ ಇಷ್ಟು ಬೇಗ ಯಾಕೆ ಎದ್ರಿ, ಇನ್ನೂ ಸ್ವಲ್ಪ ಹೊತ್ತು ಮಲಗೋದು ತಾನೆ ಎಂದು ಕೇಳುತ್ತಾ ಹಸುವಿನಲ್ಲಿ ಹಾಲು ಕರೆಯುತ್ತಿದ್ದರು ಶಂಕರಣ್ಣ. ಬೇಗ ಎಚ್ಚರ ಆಯ್ತು, ಅದಕ್ಕೆ ಎದ್ದೆ ಎಂದವನ ಮಾತಿಗೆ ಸರಿ ಎಂದವರು ನಂತರ ಏನನ್ನೋ ನೆನಪಿಸಿಕೊಂಡು, ಪ್ರಣಯಪ್ಪ ಇದು ಯಾವ ಹಸು ಅಂತ ನೆನಪಿದೆಯಾ ನಿಮಗೆ, ಇದರ ಗುರುತು ಸಿಕ್ತಾ ನಿಮಗೆ ಎಂದು ತಾನು ಹಾಲು ಕರೆಯುತ್ತಿದ್ದ ಹಸುವನ್ನು ಉದ್ದೇಶಿಸಿ ಕೇಳಿದರು.
ಈ ಪ್ರಶ್ನೆಯನ್ನ ಪ್ರಣಯ್ಗೆ ಕೇಳಿದ್ದಿದ್ದರೆ ಉತ್ತರ ಹೇಳುತ್ತಿದ್ದ ಅನ್ನಿಸುತ್ತೆ. ಬಟ್ ಇಲ್ಲಿ ಇರೋದು ಸಂಪತ್ ಆಗಿದ್ದರಿಂದ ಅವನಿಗೆ ಹೇಗೆ ಗೊತ್ತಾಗಬೇಕು? ಒಮ್ಮೆ ಆ ಹಸುವನ್ನು ದಿಟ್ಟಿಸಿ ನೋಡಿದವನು ಇಲ್ಲ, ಗೊತ್ತಾಗ್ಲಿಲ್ಲ ಎಂದನು. ಆಗ ಶಂಕ್ರಣ್ಣ, ಅಯ್ಯೋ ಗೊತ್ತಾಗ್ಲಿಲ್ವಾ ಪ್ರಣಯಪ್ಪ, ಅದೇ 3 ವರ್ಷದ ಹಿಂದೆ ಆಗ ತಾನೇ ಹುಟ್ಟಿದ ಕರುಗೆ ನೀವು ಗೌರಿ ಅಂತ ಹೆಸರಿಟ್ಟು ಅದನ್ನು ಯಾವಾಗಲೂ ಮುದ್ದು ಮಾಡುತ್ತಿರಲಿಲ್ವಾ, ಅದೇ ಇದು. ಈಗ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಇದಕ್ಕೆ ಇನ್ನೊಂದು ಪುಟ್ಟ ಗೌರಿ ಬಂದಿದೆ ಎಂದು ಹೇಳಿಕೊಂಡು ನಕ್ಕರು.
ಅವರ ಮಾತು ಕೇಳಿ ಆಶ್ಚರ್ಯಚಕಿತನಾದವನು, ಏನು ಬರೀ 3 ವರ್ಷಕ್ಕೆ ಇದು ಮರಿ ಹಾಕಿದೆಯಾ ಎಂದು ಕೇಳಿದವನ ಮಾತಿಗೆ ಹಾಲು ಕರೆಯುತ್ತಿದ್ದ ಶಂಕರಣ್ಣನವರ ಕೈಗಳು ನಿಂತುಕೊಂಡವು. ಅವನನ್ನೇ ವಿಚಿತ್ರವಾಗಿ ನೋಡಿದರು. ಅವರ ನೋಟದಿಂದ ಹಿಂಜರಿಕೆಯಾಯಿತು ಸಂಪತ್ಗೆ. ನಾನೇನಾದರೂ ಕೇಳಬಾರದ್ದು ಕೇಳಿ ಬಿಟ್ಟೆನಾ ಎಂದುಕೊಂಡು, ಯಾಕೆ ಏನಾಯ್ತು, ಯಾಕೆ ಹಾಗೆ ನನ್ನೇ ನೋಡ್ತಾ ಇದ್ದೀರಾ ಎಂದನು. ಅಲ್ಲ ಪ್ರಣಯಪ್ಪ, 3 ವರ್ಷ ಸಿಟಿಯಲ್ಲಿ ಇದ್ದು ಬಂದಿದ್ದಕ್ಕೆ ಹಳ್ಳಿಯನ್ನೇ ಮರೆತು ಬಿಟ್ರಾ ಹೇಗೆ? ಮರಿ ಹಾಕ್ತಾ ಅಂತ ಕೇಳೋಕೆ ಇದೇನು ನಾಯಿನಾ ಅಥವಾ ಬೆಕ್ಕಾ? ಕರು ಹಾಕಿದೆಯಾ ಅಂತ ಕೇಳಬೇಕು ಎಂದು ಅವನ ತಪ್ಪನ್ನು ತಿದ್ದಿ ಹೇಳಿದಾಗ,
ಅದು ಫ್ಲೋನಲ್ಲಿ ಕರು ಹಾಕಿದೆಯಾ ಅಂತ ಕೇಳೋಕೆ ಹೋಗಿ ಮರಿ ಹಾಕಿದೆಯಾ ಅಂತ ಕೇಳಿಬಿಟ್ಟೆ ಅಷ್ಟೆ ಎಂದು ಮ್ಯಾನೇಜ್ ಮಾಡಿದನು. ಹ್ಞೂ ಪ್ರಣಯಪ್ಪ, ಇವು ಸೀಮೆ ಹಸುಗಳು ಅಲ್ವಾ, ಅದಕ್ಕೆ ಬೇಗ ಗಬ್ಬ ಹಾಕ್ತವೆ ಎಂದು ಹೇಳಿದ ಶಂಕರಣ್ಣ ಮಾತು ಅವನಿಗೆ ಅರ್ಥ ಆಗಲಿಲ್ಲ. ಗಬ್ಬ ಅಂದರೆ ಏನು ಎಂದು ಕೇಳಬೇಕು ಎಂದುಕೊಂಡವನು ಆದರೆ ಅದಕ್ಕೂ ಮತ್ತೇನಾದರೂ ಕೇಳಿದರೆ ಎಂದುಕೊಂಡು ಕೇಳದೆ ಸುಮ್ಮನೆ ಅಲ್ಲಿಂದ ಹೊರಡಲು ಮುಂದಾದನು. ಅಲ್ಲಿಂದ ವಾಪಸ್ ಹೋಗುತ್ತಿದ್ದ ಸಂಪತ್ನನ್ನು ನೋಡಿ, ಪ್ರಣಯಪ್ಪ ಯಾಕೆ ಹಾಗೆ ಹೋಗ್ತಾ ಇದ್ದೀರಾ? ಗೌರಿನ ಮಾತಾಡ್ಸಲ್ವಾ? ನೋಡಿ ನೀವು ಬಂದಾಗಿಂದ ಹೇಗೆ ನಿಮ್ಮನ್ನೇ ನೋಡ್ತಾ ಇದೆ ಅಂತ ಎಂದರು. ಅವರ ಮಾತಿಗೆ ತನ್ನ ಹಣೆ ತೀಡಿಕೊಂಡವನು, ನಾನು ಪ್ರಣಯ್ ಅಲ್ಲ ಬೇರೆ ವ್ಯಕ್ತಿ ಅಂತ ಗೊತ್ತಾಗಿ ಗುದ್ದಿಬಿಟ್ಟರೆ ಏನು ಮಾಡೋದು ಎಂದುಕೊಂಡು ನಿಂತಿರುವಾಗ ಶಂಕರಣ್ಣ ಮತ್ತೊಮ್ಮೆ ಹೇಳಿದಾಗ ಬೇರೆ ವಿಧಿಯಿಲ್ಲದೆ ಅದರ ಕಡೆ ನಡೆದವನು ಮನಸ್ಸಿನಲ್ಲಿ ನಾನು ಇಲ್ಲಿಗೆ ಬರಲೇಬಾರದಿತ್ತು ಎಂದುಕೊಂಡಿದ್ದಂತೂ ಸುಳ್ಳಲ್ಲ. ಆ ಹಸುವಿನಿಂದ ಮಾರು ದೂರ ನಿಂತು ತನ್ನ ಕೈಗಳಿಂದ ಅದರ ತಲೆ ಸವರಿದವನಿಗೆ ಅದು ಏನೂ ಮಾಡದೆ ಸುಮ್ಮನೆ ನಿಂತಿದ್ದನ್ನು ನೋಡಿ ಅದು ತನಗೆ ಏನೂ ಮಾಡೋದಿಲ್ಲ ಎನ್ನುವುದು ಕನ್ಫರ್ಮ್ ಆದ ಬಳಿಕ ಅದರ ಹತ್ತಿರ
ನಿಂತುಕೊಂಡನು. ಅವನು ಹತ್ತಿರ ನಿಂತುಕೊಂಡ ಕೂಡಲೇ ಆ ಹಸುವಿಗೆ ಏನನ್ನಿಸಿತೋ ಏನೋ, ಅವನನ್ನು ಮೂಸಿ ಅದರ ನಾಲಿಗೆಯಿಂದ ನೆಕ್ಕೋದಕ್ಕೆ ಶುರು ಮಾಡುತ್ತಿದ್ದ ಹಾಗೆ ಸಂಪತ್ಗೆ ಅಸಹ್ಯ ಅನ್ನಿಸಿ ಕೂಡಲೇ ಅದರಿಂದ ದೂರ ಸರಿದು ನಿಂತುಕೊಂಡನು. ಅದು ನೆಕ್ಕಿ ಹಾಳು ಮಾಡಿದ್ದ ತನ್ನ ಬಟ್ಟೆಯನ್ನು ನೋಡಿಕೊಂಡವನು ಮುಖ ಕಿವುಚಿ ಬಚ್ಚಲ ಮನೆ ಕಡೆ ಓಡಿದನು.